Golden time Kannada. ನೀವು ಇಂದು ನೋಡುತ್ತಿರುವ ಈ ರಾಜಕೀಯ ತಂತ್ರಜ್ಞಾನ, ಆಡಳಿತ ಇವೆಲ್ಲಕ್ಕೂ ಸಾವಿರಾರು ವರ್ಷಗಳ ಹಿಂದೆ ಮಾರ್ಗದರ್ಶನ ನೀಡಿದ ಒಬ್ಬ ಮಹಾನ್ ಚಿಂತಕ ಇದ್ದ ಎಂದರೆ ನಂಬುತ್ತೀರಾ? ನಂಬಲೇಬೇಕು. ಅವರೇ ಚಾಣಕ್ಯ, ಇತಿಹಾಸದ ಅತ್ಯಂತ ಬುದ್ಧಿವಂತ ರಾಜಕೀಯ ತಂತ್ರಜ್ಞ. ಚಾಣಕ್ಯನು ಕೌಟಲ್ಯ ಅಥವಾ ವಿಷ್ಣುಗುಪ್ತ ಎಂದು ಅವರನ್ನು ಕರೆಯಲಾಗುತ್ತಿತ್ತು. ಅವರು ಮೌರ್ಯ ಸಾಮ್ರಾಜ್ಯದ ಸ್ಥಾಪಕನಾದ ಚಂದ್ರಗುಪ್ತ ಮೌರ್ಯನ ಗುರು ಚಾಣಕ್ಯರಾಗಿದ್ದರು. ಜೀವನದ ಪ್ರಮುಖ ಗುರಿ ಅವರದ್ದು ಒಂದೇ ಆಗಿತ್ತು, ಭಾರತವನ್ನು ಒಗ್ಗೂಡಿಸಿ ಬಲಿಷ್ಠ ಸಾಮ್ರಾಜ್ಯ ನಿರ್ಮಿಸುವುದು. ಒಮ್ಮೆ ನಂದವಂಶದ ರಾಜನು ಚಾಣಕ್ಯರನ್ನು ಸಾರ್ವಜನಿಕವಾಗಿ ಅವಮಾನಿಸಿದನು. ಆ ಕ್ಷಣದಲ್ಲೇ ಚಾಣಕ್ಯ ಶಪಥ ಮಾಡಿದರು, ನಿನ್ನ ಸಾಮ್ರಾಜ್ಯವನ್ನು ನಾಶ ಮಾಡದೆ ಬಿಡೋದಿಲ್ಲ ಎಂದು. ಅಂದೇ ಶಪಥದಿಂದ ಆರಂಭವಾಯಿತು ಮೌರ್ಯ ಸಾಮ್ರಾಜ್ಯದ ಉದಯ. ಚಂದ್ರಗುಪ್ತ ಮೌರ್ಯನು ಸಾಮಾನ್ಯ ಬಾಲಕನಾಗಿದ್ದರೂ ಆತನಲ್ಲಿ ಚಾಣಕ್ಯವರು ಭವಿಷ್ಯದ ಚಕ್ರವರ್ತಿಯನ್ನು ಕಂಡರು. ತಮ್ಮ ತಂತ್ರ, ರಾಜಕೀಯ ಜ್ಞಾನ ಹಾಗೂ ಇನ್ನೇ ಉತ್ತಮ ತರಬೇತಿಗಳನ್ನು ನೀಡುವ ಮುಖಾಂತರ ಚಂದ್ರಗುಪ್ತನನ್ನು ಭಾರತದ ಮೊದಲ ಸಾಮ್ರಾಟನಾಗಿ ಮಾಡಿದರು. ಚಾಣಕ್ಯ ರಚಿಸಿದ ಅರ್ಥಶಾಸ್ತ್ರ ಎಂಬ ಗ್ರಂಥ ಇಂದು ಕೂಡ ಮ್ಯಾನೇಜ್ಮೆಂಟ್, ರಾಜಕೀಯ ಮತ್ತು ಅರ್ಥಶಾಸ್ತ್ರದ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಿ. ತೆರಿಗೆ ವ್ಯವಸ್ಥೆ, ಗುಪ್ತಚರ ಜಾಲ, ಯುದ್ಧ ತಂತ್ರ, ಆಡಳಿತ ಹೀಗೆ ನಾನಾ ವಿಷಯಗಳಲ್ಲಿ ವಿದ್ಯಾರ್ಥಿಗಳಿಗೆ ಬೋಧಿಸಲಾಗುತ್ತದೆ. ಚಾಣಕ್ಯ ಅವರ ಇತಿಹಾಸ ಹಾಗೂ ಜೀವನ ತುಂಬಾ ಸ್ಫೂರ್ತಿ ಹಾಗೂ ಮಹತ್ವದ್ದು ಆಗಿದೆ ಸ್ನೇಹಿತರೆ. ಚಾಣಕ್ಯ ಕೇವಲ ಇತಿಹಾಸದ ವ್ಯಕ್ತಿಯಲ್ಲ, ಅವರು ಒಂದು ಚಿಂತನೆಯ ಶಾಲೆ. ನಾವು ಬದುಕಿನಲ್ಲಿ ಬುದ್ಧಿವಂತ ನಿರ್ಣಯ ತೆಗೆದುಕೊಳ್ಳಬೇಕು ಅಂದರೆ ಚಾಣಕ್ಯನ ನೀತಿಗಳನ್ನು ಅರಿಯಲೇಬೇಕಾಗುತ್ತದೆ. ನಮಸ್ಕಾರ ಹಾಗೂ ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.